ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಗುಡ್ ನ್ಯೂಸ್ ಖಂಡಿತವಾಗ್ಲೂ ಇದೆ. ರೇಷನ್ ಕಾರ್ಡ್ ಇದ್ದವರಿಗೆ, ಸ್ಪೆಷಲಿ ಅಂತ್ಯೋದಯ ರೇಷನ್ ಕಾರ್ಡು ಜೊತೆಗೆ B P L ration card ಇದ್ದವರಿಗೆ ಮೋದಿ ಸರ್ಕಾರದಿಂದ ಹೊಸದಾಗಿ ಬಂದಿರುವಂತ ಯೋಜನೆ ಅಡಿ ನಿಮ್ಗೆ ಇನ್ಮೇಲೆ ತಿಂಗಳ ತಿಂಗಳ ಸಾವಿರ ರೂಪಾಯಿ ಜೊತೆಗೆ ಅಕ್ಕಿನೂ ಸಿಗ್ತಾ ಇರುವಂತದ್ದು. ಹಾಗಾದ್ರೆ ಈ ಯೋಜನೆಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಸಂಪೂರ್ಣವಾಗಿ ನೋಡಿ, ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಸೊ ಇವಾಗ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅನ್ನಭಾಗ್ಯ ಯೋಜನೆ ಏನು ನೀವು ಇವಾಗ ಪಡೀತಾ ಇದ್ದೀರಾ, ಇದು ಫಸ್ಟು ನಮ್ಮ ಏನೋ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರ ಅಂದ್ರೆ ಐದು ಗ್ಯಾರಂಟಿ ಯೋಜನೆ ಏನಿತ್ತು ಅದು ಬರಕ್ಕಿಂತ ಮುಂಚೆನೆ ನಿಮ್ಗೆ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಉಚಿತವಾಗಿ ರೇಷನ್ ಸಿಗ್ತಾ ಇತ್ತು ನಿಮ್ಗೆಲ್ರಿಗೂ. ಹತ್ತು ಕೆ ಜಿ ಕೊಟ್ಟರು, ಆಮೇಲೆ ಮತ್ತೆ ಇವಾಗ ನಿಮ್ಗೆ ನಮ್ಮ ಒಂದು ಕರ್ನಾಟಕದ ಯೋಜನೆ ಬಂದ ಮೇಲೆ ಅದನ್ನ ಮತ್ತೆ ಐದು ಕೆ ಜಿ ಮೈನಸ್ ಮಾಡಿದ್ರು, ಐದು ಅವ್ರ ಐದು ಕೆ ಜಿ ಇವಾಗ ನಮ್ಮ ಸರ್ಕಾರದವ್ರು ಐದು ಕೆ ಜಿ ತರ ಮಾತಾಡ್ಕೊಂಡು ಕೊಡ್ತಾ ಇದ್ದಾರೆ. ಬಟ್ ಮೊದಲನೇದಾಗಿ ಮೊದಲನೇ ಹಂತದಲ್ಲಿ ಇಷ್ಟು ವರ್ಷದಿಂದ ನಡೀತಾ ಇದ್ದಿದ್ದಂತೆ ಕೇಂದ್ರ ಸರ್ಕಾರದವರು ಕೊಡ್ತಾ ಇದ್ದಿದ್ದಂತೆ ಯೋಜನೆಗಳಿಂದ ನೀವೆಲ್ಲರೂ ಫಲಾನುಭವಿಗಳಾಗಿದ್ರಿ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಮೋದಿ ಸರ್ಕಾರದಿಂದ ಬರ್ತಾ ಇದೆ, ಯಾಕಂದ್ರೆ ಅವ್ರು ಸತತವಾಗಿ ಪ್ರೈಮ್ ಮಿನಿಸ್ಟರ್ ಆಗಿರೋದ್ರಿಂದ ನಮ್ಗೆ ಅಲ್ಲಿಂದಾನೇ ಬರ್ತಾ ಇದೆ ಅಂತ ಹೇಳ್ಬೋದು ನಾವು. ಸೊ ಇಲ್ಲಿ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆ ಬಂದ ಮೇಲೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಐದು ಕೆ ಜಿ ಅಕ್ಕಿಗೆ ಮತ್ತೆ ಏನು ಇನ್ ಮಿಕ್ಕಿರೋಂಥ ಐದು ಕೆ ಜಿಗೆ ಹಣನ ನಿಮ್ಗೆ ಕೊಡ್ತಾ ಇದ್ದಾರೆ. ಯಾಕೆ ಶಾರ್ಟೇಜ್ ಆಫ್ ಅಕ್ಕಿ, ಯಾ ಯಾರ ರಾಜ್ಯದವರು ಒಪ್ಕೊಳ್ಳಿಲ್ಲ ನಮ್ಗೆ ಅಕ್ಕಿ ಕೊಡೋದಿಕ್ಕೆ ಅಂತ ಹೇಳ್ಬಿಟ್ಟು ಹಣನೇ ಕೊಡೋದಕ್ಕೆ ಮುಂದುವರಿಸ್ಕೊಂಡಿದ್ದಾರೆ. ಆದ್ರೆ ಇವಾಗ ಬಂದಿರುವಂತ ಒಂದು ಹೊಸ ಯೋಜನೆ ಅಡಿ, ಅದರಲ್ಲೂ ಈ ಒಂದು ಜಾನ್ವರಿ ತಿಂಗಳಿಂದಾನೇ ಶುರು ಆಗ್ತಾ ಇರುವಂತ ಹೊಸ ಯೋಜನೆ ಮೋದಿ ಸರ್ಕಾರದ ಯೋಜನೆ. ಬಟ್ ಇದಕ್ಕೆ ನೀವು ಇನ್ನೊಂದು ನೆನ್ಪಿಟ್ಕೋಬೇಕು, ಯೋಜನೆಗೆ ಹೆಸರನ್ನ ಇನ್ನೂ ಸಹ ಇಡ್ಲಿಲ್ಲ. ಈ ಎರಡ್ ಸಾವಿರದ ಇಪ್ಪತ್ತೈದು ಜಾನ್ವರಿ ತಿಂಗಳಿಂದ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನ್ ಈ ಯೋಜನೆ ಅಡಿ ಅಂತ ಹೇಳಿದ್ರೆ, ನಿಮಗೆ ಅಕ್ಕಿ ಏನ್ ಕೊಡ್ತಾ ಇದಾರಲ್ವಾ, ಕೇಂದ್ರ ಸರ್ಕಾರದವ್ರು ಅಕ್ಕಿ ಏನ್ ಕೊಡ್ತಾ ಇದಾರೆ, ಅದ್ರ ಜೊತೆಗೆ ನಿಮಗೆ ಸಾವಿರ ರೂಪಾಯಿ ದುಡ್ಡನ್ನ ಸಮೇತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇದು ಎ ಪಿ ಎಲ್ ಇಲ್ಲ, ಎ ಪಿ ಎಲ್ ಕಾರ್ಡ್ ಅವ್ರಿಗೆ ಇದು ಯಾವ್ದು ಪ್ರಯೋಜನ ಆಗೋದಿಲ್ಲ. ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಮಾತ್ರ ಈ ಯೋಜನೆ ಏನೋ ಆಗುವಂಥದ್ದು. ನೀವು ಮಾತ್ರ ಇದಕ್ಕೆ ಎಲಿಜಿಬಲ್ ಆಗಿರ್ತೀರಾ. ಬಟ್ ಇಲ್ಲಿ ಕೆಲವೊಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದಾವೆ. ಇಲ್ಲಿ ನೀವು ಸಿಟಿಯಲ್ಲಿ ವಾಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ವರ್ಷದ ಆದಾಯ ಮೂರು ಲಕ್ಷದ ಒಳಗಿರಬೇಕು. ಹಳ್ಳಿಯಲ್ಲಿ ಇರ್ತೀನಿ ಅಂತ ಹೇಳಿದ್ರೆ ಎರಡು ಲಕ್ಷದಿಂದ ಒಳಗಡೆ ಇರಬೇಕು. ಸೊ ನಿಮ್ಮ ಒಂದು ಅಂದ್ರೆ ಇವಾಗ ನಮ್ಮ ಕೇಂದ್ರ ಸ ರಾಜ್ಯ ಸರ್ಕಾರದಲ್ಲಿ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಮತ್ತೆ ಅಂತ್ಯೋದಯ ಅವ್ರಿಗೆ ಒಂದೂವರೆ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಡೆ ಇರಬೇಕು ಅಂತ ರೂಲ್ಸ್ ಇರೋದು. ಬಟ್ ಇವಾಗ ಇದು ಕೇಂದ್ರ ಸರ್ಕಾರದಿಂದ ಅನೌನ್ಸ್ ಆಗಿರೋದು ಎರಡು ಲಕ್ಷ ಮತ್ತೆ ಮೂರು ಲಕ್ಷ ರಿಲೀಫ್ನ ಕೊಡ್ತಾ ಇದ್ದಾರೆ. ಸೊ ಪರವಾಗಿಲ್ಲ. ಹಾಗಾದ್ರೆ ಇಲ್ಲಿ ನಮ್ಗೆ ಇನ್ನೊಂದು ಕ್ವಶನ್ ಮಾರ್ಕ್ ಏನಾಗೋದು ಅಂತ ಹೇಳಿದ್ರೆ, ಈಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಒಂದು ಇಪ್ಪತ್ತು ಅಂತ ಹೇಳಿದ್ರು, ಇವಾಗ ಕೇಂದ್ರದಲ್ಲಿ ಎರಡು ಮೂರು ಅಂತಾನೆ ತಿಳಿಸಿದ್ದಾರೆ. ಹಾಗಾದ್ರೆ ಇವಾಗ ಈ ವರ್ಷದಲ್ಲಿ ರೇಷನ್ ಕಾರ್ಡಿನ ಒಂದು ಆದಾಯ ಮಿತಿಯಲ್ಲಿ ಕೂಡ ಏನಾದ್ರೂ ಬದಲಾವಣೆ ಮಾಡ್ತಾರಾ, ಲಿಮಿಟೇಷನ್ ನ ಜಾಸ್ತಿ ಮಾಡ್ತಾ ಇದಾರಾ ಅಂತ ಹೇಳಿ ಕೂಡ ಇಲ್ಲಿ ನಮ್ಮೆಲ್ರಿಗೂ ಒಂದು ಕ್ವಶನ್ ಮಾರ್ಕ್ ಆಗ್ತಾ ಇರುವಂತದ್ದು. ಆದ್ರೆ ಇವಾಗ ಜಾನ್ವರಿ ತಿಂಗಳಿಂದ ನಮ್ಗೆ ಅಕ್ಕಿ ಜೊತೆಗೆ ಒಂದು ಸಾವಿರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಆಲ್ರೆಡಿ ಡೀಟೇಲ್ಸ್ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾ, ಎಲ್ಲೋಗಿ ಅರ್ಜಿ ಸಲ್ಲಿಸ್ಬೇಕು ಅನ್ನೋದ್ರ ಬಗ್ಗೆನೂ ಇನ್ನೂ ಸಹ ಎಲ್ಲೂ ಕ್ಲಾರಿಟಿನ ಕೊಡ್ಲಿಲ್ಲ. ಬಟ್ ಅನೌನ್ಸ್ಮೆಂಟ್ ಅಂತೂ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ. ಜೊತೆಗೆ ಇದ್ರ ಬಗ್ಗೆ ನ್ಯೂಸ್ ಪೇಪರಲ್ಲಿ ಕೂಡ ಸಾಕಷ್ಟು ಬಾರಿ ಆರ್ಟಿಕಲ್ಸು ಬಂದಿರುವಂತದ್ದು. ಸೊ ನ್ಯೂಸಲ್ಲೂ ಅನೌನ್ಸ್ ಮಾಡಿದ್ದಾರೆ, ಹೊಸ ಯೋಜನೆ ಈ ತರ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದು ಯಾವಾಗ ಸರಿಯಾಗಿ ಶುರುವಾಗುತ್ತೆ ಅಂತ ಡೇಟು ಫಿಕ್ಸ್ ಮಾಡ್ಲಿಲ್ಲ. ಆಕ್ಚುಲಿ ಜಾನ್ವರಿ ಐದನೇ ತಾರೀಕಿಂದ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಸೊ ಒಂದು ಕಡೆಯಿಂದ ಅಂದ್ರೆ ನೋಡಿ, ಕೇಂದ್ರ ಸರ್ಕಾರದಿಂದ ಬರುವಂತ ಯೋಜನೆ ಪ್ರತಿ ಒಂದೇ ಒಂದು ಸ್ಟೇಟ್ಗೆ ಅದು ಎಲಿಜಿಬಲ್ ಆಗೋದಿಲ್ಲ. ಇರುವಂತ ಎಲ್ಲಾ ಸ್ಟೇಟ್ಗಳಿಗೂ ಸಹ ಅದನ್ನ ತಲುಪಿಸ್ಬೇಕಾಗತ್ತೆ, ಇಡೀ ಇಂಡಿಯಾಗೆ ತಲುಪಿಸ್ಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಇಲ್ಲೇನ್ ಗಸಿಪ್ ಆಗುತ್ತೋ ಅಲ್ಲೇನ್ ಗಸಿಪ್ ಆಗುತ್ತೋ, ಪಕ್ಷದವರು ಅಪೋಸಿಟ್ ಅಪೋಸಿಟ್ ಪಾರ್ಟಿಯವರು ಅಲ್ಲೊಂದಷ್ಟು ಗೊಂದಲ ಗಲಾಟೆಗಳು ಖಂಡಿತವಾಗ್ಲೂ ಆಗೇ ಆಗುತ್ತೆ. ಸೊ ಇದನ್ನೆಲ್ಲ ಹೊರತುಪಡಿಸಿ ಸಾವಿರ ರೂಪಾಯಿ ಕೊಟ್ರೆ ನಿಜವಾಗ್ಲೂ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ನಮ್ಮ ಒಂದು ರಾಜ್ಯದಲ್ಲಿ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ, ಅಕ್ಕಿ ಹಣ ಬರ್ತಾ ಇದೆ, ಇವಾಗ ಜೊತೆಗೆ ಕೇಂದ್ರ ಸರ್ಕಾರದವರು ಕೊಡುವಂತ ಒಂದು ಸಾವಿರ ರೂಪಾಯಿ ಕೂಡ ಮ್ಯಾಟರ್ ಆಗುತ್ತೆ. ಸೊ ನಿಮಗೇನ್ ಅನ್ಸುತ್ತೆ, ಈ ತರ ಸಾವಿರ ರೂಪಾಯಿ ಕೊಟ್ರೆ ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ ಅಲ್ವಾ? ಆಗುತ್ತೆ ಅಫ್ಕೋರ್ಸ್. ಬಟ್ ಈ ಯೋಜನೆ ಶುರುವಾಗ್ಲಿ ಬೇಗ. ನಿಮ್ಮ ಅನಿಸಿಕೆನ ಕಮೆಂಟ್ ಅಲ್ಲಿ ತಿಳಿಸಿ. ಆದಷ್ಟು ಬೇಗ ನಿಮ್ಮೆಲ್ಲರ ಖಾತೆಗೂ ಸಾವಿರ ರೂಪಾಯಿ ಬರಲಿ. If in case ನಿಮಗಳಿಗೆ ಆಲ್ರೆಡಿ ಬಂದಿದೆ ಅಂತ ಹೇಳಿದ್ರೆ, ಯಾಕಂದ್ರೆ ಐದನೇ ತಾರೀಕಿಂದ ಶುರು ಮಾಡ್ತೀವಿ ಅಂತ ಹೇಳಿದರೆ, ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ ನಿಮ್ಮ ಖಾತೆಗೆ ಜಮಾ ಆಗಿದೆ ಅಂತ ಅಂದ್ರೆ. ಸೊ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಈ ಯೋಜನೆ ಬಗ್ಗೆ ಸ್ವಲ್ಪ ಮಾಹಿತಿ ಸಿಗ್ಲಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.